ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮಧ್ಯಾಹ್ನದ ಲಾಗನ್ನು ಮಾಡ್ತಾಯಿದ್ದೀನಿ ಇವತ್ತು. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಯೂಸ್ಫುಲ್ ಆಗಿರೋಂತಹ ಒಂದು ವಿಷಯಗಳಿರುತ್ತೆ, ತಿಳ್ಕೊಳ್ಳಿ. ಮಧ್ಯೆ ಮಧ್ಯೆ ಸ್ಕಿಪ್ ಮಾಡ್ದೇನೆ. ಹಾಗೆಯೇ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ನುಗ್ಗೆಕಾಯಿ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಯೂಶ್ವಲಿ ನುಗ್ಗೆಕಾಯಿ ಸಾಂಬಾರು ಅಂದರೆ ಎಲ್ಲರೂ ಒಂದೇ ಥರ ಮಾಡ್ತಾರೆ. ಕೆಲವರು ರುಬ್ಬಿ ಮಾಡ್ತಾರೆ, ಕೆಲವರು ಹಾಗೆ ಸಾಂಬಾರು ಪುಡಿ ಹಾಕಿ ಮಾಡ್ತಾರೆ. ನಾನು ಬೇಳೆ ಸಾಂಬಾರುಗಳಿಗೆಲ್ಲ ಕಾಯನ್ನು ರುಬ್ಬಿ ಹಾಕಿ ಮಾಡೋದಿಲ್ಲ. ಹಾಗೆ ನನ್ನ ಸ್ಟೈಲಲ್ಲಿ ಇವತ್ತು ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀನಿ ಅನ್ನೋದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಮೊದಲಿಗೆ ಬೇಳೆಯನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ ಕುಕ್ಕರಲ್ಲಿ ಒಂದು ಅರ್ಧ ಕಪ್ ಆಗೋಷ್ಟು. ಸ್ವಲ್ಪ ನುಗ್ಗೆಕಾಯಿ, ನುಗ್ಗೆಕಾಯಿ ಅಂದರೆ ಒಂದು ಕಟ್ಟು ತರಿಸಿದ್ದೆ. ಸ್ವಲ್ಪ ಬೀನ್ಸು ಹಾಗೆಯೇ ನೌಕೋಲು ಇದನ್ನು ಹಾಕಿ ಮಾಡ್ಕೊಳ್ಳಿ. ಸಿಪ್ಪೆಗಳನ್ನು ನಾನು ಬಿಸಾಕೋದಿಲ್ಲ, ಗಿಡಗಳಿಗೆ ಆಗುತ್ತೆ ಗೊಬ್ಬರಕ್ಕೆ ಅಂದ್ಬಿಟ್ಟು ಹಾಗೆ ಸೈಡ್ಗೆ ಇಟ್ಕೊಂಡಿರ್ತೀನಿ. ಈಗ ಬೇಳೆ ಬೆಂದಿದೆ ನೋಡಿ, ಬೇಳೆ ಈ ರೀತಿ ಚೆನ್ನಾಗಿ ಬೇಯಬೇಕು. ಈ ಟೈಮಲ್ಲಿ ಒಂದು ಈರುಳ್ಳಿ ಮತ್ತು ಕಟ್ ಮಾಡಿ ಇಟ್ಕೊಂಡಿರೋಂತಹ ನುಗ್ಗೆಕಾಯಿ, ನೌಕೋಲು, ಬೀನ್ಸು, ಟೊಮೆಟೊ ಇದೆಲ್ಲದನ್ನು ಹಾಕಿ ಸಾಂಬಾರು ಪುಡಿ, ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ನಮಗೆ ಸಾಂಬಾರು ಕ್ವಾಂಟಿಟಿ ಯಾವ ರೀತಿ ಬೇಕೋ, ಕೆಲವ್ರ ಮನೆಗೆ ಸ್ವಲ್ಪ ನೀರಂಗೆ ಮಾಡ್ತಾರೆ, ಕೆಲವ್ರ ಮನೆಗೆ ಗಟ್ಟಿಯಾಗಿ ಮಾಡ್ತಾರೆ, ನೋಡ್ಕೊಳ್ಳಿ ನೀವು. ಸ್ವಲ್ಪ ಹುಣಸೆ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಾಕಿದ್ರೂ ಹುಣಸೆ ರಸವನ್ನು ನಾನು ಸ್ವಲ್ಪ ಹಾಕೇ ಹಾಕ್ತೀನಿ. ಆ ಸಾಂಬಾರು ಚೆನ್ನಾಗಿ ಟೇಸ್ಟ್ ಇರುತ್ತೆ ಹುಣಸೆ ಹಣ್ಣು ರಸ ಹಾಕಿದ್ರೆ. ಸೊ ಇದೆಲ್ಲದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋ ಅಂಥ ಟೈಮಲ್ಲಿ ಲಿಡ್ ಮುಚ್ಚಿಬಿಟ್ಟು ಒಂದು ಎರಡು ವಿಷಲ್ ತೆಗೆಸ್ಕೊಳ್ಳೋಣ. ಅಷ್ಟರಲ್ಲಿ ನೋಡಿ ಬಾಳೆಹಣ್ಣು ಸಿಪ್ಪೆ ಇದೆಲ್ಲದನ್ನು ನಾನು ಈ ರೀತಿ ಟೀ ಕುಡ್ದಿರ್ತೀವಲ್ವ, ಆ ಟೀದು ಎಲ್ಲ ಎತ್ತಿ ಸಪ್ರೇಟಾಗಿ ಇಟ್ಟಿರ್ತೀನಿ. ಅದು ಮುಂದೆ ಯಾವ ರೀತಿ ನಮಗೆ ಗಿಡಗಳಿಗೆ ಗೊಬ್ಬರ ಆಗುತ್ತೆ, ನಾವು ಯಾವ ರೀತಿ ಗೊಬ್ಬರ ಮಾಡ್ಕೊಳ್ಳೋದು ಅನ್ನೋದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಮುಂದಿನ ವೀಡಿಯೋದಲ್ಲಿ. ಹಾಗೆಯೇ ಬಿಸಿಲಂತೂ ಇವತ್ತು ತುಂಬ ಇದೆ, ಸ್ವಲ್ಪ ಜ್ಯೂಸ್ ಕುಡಿಬೇಕನ್ನಿಸ್ತು, ನಿಂಬೆಹಣ್ಣು ಜ್ಯೂಸನ್ನು ಮಾಡಿದ್ದೆ. ಅಡುಗೆ ಆಗೋಷ್ಟರಲ್ಲಿ ಕುಡಿಯೋಣ ಅಂತ ಹೇಳಿ ಕುಡಿದು ಮುಗಿಸ್ದೆ. ಈಗ ನೋಡಿ ಕರೆಕ್ಟಾಗಿ ಮೂರು ವಿಷಲ್ ಹಾಕಿಸ್ದೆ. ನುಗ್ಗೆಕಾಯಿ ಯಾವತ್ತೂ ಅಷ್ಟೇ ಅದು ಸಿಪ್ಪೆ ಒಡಿಬಾರ್ದು, ಏನಿರುತ್ತೆ ಪೀಸಸ್ಸು ಹಾಗೆ ಇದ್ರೇ ಸಾಂಬಾರು ಚೆನ್ನಾಗಿರೋದು. ಕೆಲವರು ಪೂರ್ತಿ ಎಲ್ಲ ಬೇಯಿಸ್ಬಿಟ್ಟಿರ್ತಾರೆ, ಆ ರೀತಿ ಮಾಡೋಕ್ಕೆ ಹೋಗಬೇಡ್ರಿ, ಚೆನ್ನಾಗಿರೋದಿಲ್ಲ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಟರೆ ಬಿಸಿ ಬಿಸಿಯಾಗಿರುವಂತಹ ಸಾಂಬಾರು ರೆಡಿ. ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ಮಾಡಿದೆ. ಇವತ್ತು ಮನೇಲಿ ಯಾರೂ ಇಲ್ಲ, ನಾನು ಒಬ್ಬಳೇ ಅಂತ ಹೇಳಿನೇ ರೈಸ್ ಮಾಡ್ಕೊಂಡಿದ್ದೆ ಅಷ್ಟೇ, ಮುದ್ದೆ ಮಾಡಲಿಲ್ಲ. ತುಂಬ ರುಚಿಯಾಗಿ ಬಂದಿತ್ತು ನುಗ್ಗೆಕಾಯಿ ಸಾಂಬಾರು ಅಂದರೆ ತುಂಬ ಚೆನ್ನಾಗೇ ಇರುತ್ತೆ, ರುಚಿಯಾಗೂ ಸಹ ಬರುತ್ತೆ. ನಮ್ಮ ಮನೆಯಲ್ಲಿ ಯೂಶ್ವಲಿ ವಾರಕ್ಕೆ ಒಂದು ಸಾರಿ ಆದ್ರೂ ಮಾಡೇ ಮಾಡ್ತೀನಿ ನುಗ್ಗೆಕಾಯಿ ಸಾಂಬಾರು. ಹಾಗೆ ಮಧ್ಯಾಹ್ನ ಊಟ ಮುಗಿಸ್ಬಿಟ್ಟು ಸ್ವಲ್ಪ ಗಿಡಗಳನ್ನು ಇಟ್ಕೊಂಡಿದ್ದೀನಿ ನನ್ನ ಮನೆ ಹಿಂದೆ ಮತ್ತು ಮುಂದೆ ಎಲ್ಲ. ನರ್ಸರಿಯಲ್ಲಿ ಕಲರ್ ಸೇವಂತಿಗೆ ಗಿಡಗಳನ್ನು ತರಿಸಿದ್ವಿ. ಅದು ಯಾಕೋ ಹಾಗೆ ಅವರು ಗೊಬ್ಬರ ಸರಿಯಾಗಿ ಹಾಕಿ ಇಲ್ಲ ಅನಿಸುತ್ತೆ, ಪಾಟಲ್ಲಿ ಹಾಗೇ ಇದೆ ಹದಿನೈದು ದಿವಸದಿಂದನೂ. ನಾನು ಬೇರೆದಕ್ಕೆ ಸ್ವಲ್ಪ ಹಸು ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಶಿಫ್ಟ್ ಮಾಡಿ ಹೂಣ್ತಾ ಇದ್ದೀನಿ. ನೋಡೋಣ ಹೀಗೆ ಇದರಲ್ಲಿ ಯಾವ ರೀತಿ ಬರುತ್ತೆ ಅಂದ್ಬಿಟ್ಟು. ಸೇವಂತಿಗೆ ಗಿಡ ಯಾವತ್ತೂ ಅಷ್ಟೇ ಉಣ್ದಾಗ ಅಕ್ಕಪಕ್ಕ ಆ ರೂಟ್ಸ್ಗಳೇನಿರುತ್ತೆ ಒಣಗಿದ್ರೆ ಅದನ್ನು ಕಟ್ ಮಾಡಿ, ಮತ್ತು ಒಣಗಿರೋ ಎಲೆಗಳನ್ನೆಲ್ಲ ಆಗಾಗ ನೋಡಿಕೊಂಡು ತೆಗಿತಾ ಇದ್ರೇ ಅದು ಚೆನ್ನಾಗಿ ಬರೋದು. ನಾವು ಹಾಗೆ ಬಿಟ್ಬಿಟ್ರೆ ಆ ಒಣಗಿರೋ ಎಲೆಗಳೆಲ್ಲ ಸ ಒಂಥರ ರೋಗ ಬಂದಿರೋ ಥರ ಆಗ್ಬಿಡುತ್ತೆ. ನನಗೆ ಗಿಡಗಳಂದರೆ ತುಂಬ ಇಷ್ಟ. ಮಧ್ಯಾಹ್ನ ಫ್ರೀ ಇರೋವಂಥ ಟೈಮಲ್ಲಿ ನಾನು ಈ ರೀತಿ ಗಿಡಗಳ ಕಡೆ ಗಮನ ಕೊಡ್ತೀನಿ. ನೋಡಿ, ಹಾಗೂ ಕಲ್ಲರ್ಗಳು ಎಷ್ಟು ಚೆನ್ನಾಗಿದೆ. ನಮಗೆ ಒಂದು ಏನು ಏನಂತಾರೆ ಅಂದರೆ, ನಾವು ಮನೇಲಿ ಕೆಲಸ ಮಾಡೋ ಅಂತಹ ಹೆಣ್ಮಕ್ಳಿಗೆ ಕೆಲಸ ಮುಗಿದ್ರೆ ನಾನಾ ಥರದ ಯೋಚನೆಗಳು ಬರ್ತಾ ಇರುತ್ತೆ. ಇದು ಒಂದು ನಮಗೆ ಪುಟ್ಟ ಫ್ಯಾಮಿಲಿ ಅಂತ ಇಟ್ಕೊಳ್ಬೇಕು. ಏನೇ ಒಂದು ನೋಡಿ ಎಷ್ಟು ಕಲರು, ನನಗೇನೇ ಒಂದು ಟೆನ್ಷನ್ ಆದರೂ ಅಷ್ಟೇ, ಬೇಜಾರಾದರೂ ಅಷ್ಟೇ, ಆ ಮನೆಯಿಂದ ಹೋಗಿ ಒಂದು ಹತ್ತು ನಿಮಿಷ ಆ ಗಿಡಗಳ ಜೊತೆ ನಿಂತ್ಕೊಂಡು ಏನೋ ಒಂಥರ ನಮ್ಮ ಜೊತೆ ಅವು ಮಾತಾಡ್ದಂಗೆ ಆಗುತ್ತೆ. ಮತ್ತು ಆ ಕಲ್ಲರೆಲ್ಲ ನಮ್ಮ ಕಣ್ಣಿಗೆ ಒಂದು ಹಿತವಾಗಿರುತ್ತೆ. ಮತ್ತು ಅದು ಏನೋ ಒಂದು ಹೊಸದಾಗಿ ಚಿಗುರಿದೆ ಅಂದರೆ ನಿಂತ್ಕೊಂಡು ನೋಡಿ ಒಂದು ಐದು ನಿಮಿಷ ಎಷ್ಟು ಖುಷಿ ಆಗುತ್ತಲ್ವಾ. ನಾವು ನಮಗೇನಾದರೂ ಕಷ್ಟ ಅನ್ನಿಸ್ದಾಗ ಬೇರೆ ಒಬ್ಬರ ಜೊತೆಗೆ ಹೋಗಿ ಒಂದು ಬೇಡದೇ ಇರೋ ಮಾತುಗಳು ಇಲ್ಲ ನಮ್ಮ ಕಷ್ಟಗಳನ್ನು ಹೇಳ್ಕೊಂಡಾಗ ಅವರು ಇನ್ನು ನಮ್ಮನ್ನು ಎನ್ಕರೇಜ್ ಮಾಡಿಕೊಂಡು ಇನ್ನೊಬ್ಬರ ಜೊತೆ ಹೇಳ್ಕೊಳ್ಳೋದು ಎಷ್ಟೋ ಆ ಥರ ನಡೆಯುತ್ತೆ. ನಮಗೆ ಆ ಥರ ಬೇಡವೇ ಬೇಡ ಅಲ್ವಾ. ನಮಗೆ ಏನಾದರೂ ನೋವು ಬೇಜಾರಾದಾಗ ಈ ರೀತಿ ಕೆಲಸಗಳಲ್ಲಿ ನಾವು ಮುಳುಗೋಗ್ಬಿಡ್ಬೇಕು. ಟೈಮ್ ಕೊಡಬಾರ್ದು ಯೋಚನೆಗಳಿಗೆ, ತಲೆಯಲ್ಲಿ ಟೈಮ್ ಜಾಗನೂ ಕೊಡಬಾರ್ದು. ನೋಡಿ, ಈ ದೊಡ್ಡ ಸೇವಂತಿಗೆ ಹೂವು ವೈಟ್ ತರಿಸಿದ್ನಲ್ವ, ಅದು ಎಲ್ಲ ಹೂವು ಎಲ್ಲ ಬಂದುಬಿಟ್ಟಿದೆ. ಅದನ್ನು ಮತ್ತೆ ನಾವು ಯಾವ ರೀತಿ ಮತ್ತೆ ಗ್ರೋ ಮಾಡ್ಕೊಳ್ಳೋದು ಅನ್ನೋದು ಹೇಳ್ತೀನಿ. ಈ ಸಣ್ಣ ಸಣ್ಣ ಪಾಟ್ಗಳು, ಆಮೇಲೆ ಮತ್ತೆ ನಾವು ಮ್ಯಾಗಿ ಏನಾದರೂ ತಿಂದು ಇಟ್ಟಿರ್ತೀವಲ್ವ ಕಪ್ಸು, ಅವೆಲ್ಲ ಇಟ್ಕೊಂಡು ಪ್ಲಾಸ್ಟಿಕ್ ಗ್ಲಾಸ್ ಆದ್ರೂ ಪರವಾಗಿಲ್ಲ, ನಿಮ್ಮ ಹತ್ರ ಈ ರೀತಿ ಚಿಕ್ಕ ಪಾಟ್ ಇಲ್ಲ ಅಂದರೆ ಈ ಸೇವಂತಿಗೆ ಹೂವು ಹೂವು ಎಲ್ಲ ಆದಮೇಲೆ ಕಟ್ ಮಾಡಿಕೊಂಡು ನೋಡಿ ಈ ರೀತಿ ಒಂದು ಒಂದೂವರೆ ಇಂಚಾಗಷ್ಟು ಕಡ್ಡಿ ನಾವು ಹಿಂಗಡ್ಸ್ಕೊಬೇಕು. ಕೆಳಗಡೆ ನಾವು ಹೂಣ ಉಣ್ತೀವಲ್ವ ಮಣ್ಣಿಗೆ, ಅಷ್ಟು ಮಾತ್ರ ಒಂದು ಸ್ವಲ್ಪ ಏನಂತಾರೆ ಎಲೆಯನ್ನು ಬಿಡಿಸಿ ಉಣ್ಕೊಳ್ಬೋದು. ಆಮೇಲೆ ನೋಡಿ, ನಮಗೆ ಬೇಗ ಏನಾದರೂ ಸೇವಂತಿಗೆ ಹೂವು ಬೇರು ಬಿಡಬೇಕಂದ್ರೆ ಈ ಇದಿರುತ್ತಲ್ವ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಉಳುಕಲ್ಲಿ ನೋಡಿ ಈ ರೀತಿ ಸಿಕ್ಸ್ಬಿಟ್ಟು ಉಣಿದ್ರೆ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಎರಡು ರೀತಿಯೂ ಉಣಿದ್ದೀನಿ, ನೋಡೋಣ ಯಾವ್ದು ಯಾವ ಥರ ಬೇಗ ಬರುತ್ತೆ ಅನ್ನೋದು ಟೆಸ್ಟ್ ಮಾಡ್ತೀನಿ. ಅದನ್ನು ನಿಮಗೆ ಮುಂದಿನ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಇದಲ್ಲದೆ ಆಲೋವೆರಾದಲ್ಲೂ ಇದೇ ಪ್ರೊಸೆಸ್ಸಲ್ಲೇ ಮಾಡ್ತಾರೆ. ನಮ್ಮ ಮನೆ ಹತ್ರ ಇನ್ನೂ ಆಲೋವೆರಾ ನಾನು ಹಾಕಲಿಲ್ಲ ಗಿಡ, ಹಾಕಿದಾದಮೇಲೆ ನಾನು ಸೇಮ್ ಅದೇ ರೀತಿಯೇ ಮಾಡ್ಕೊಳ್ತೀನಿ. ಸ್ವಲ್ಪ ಉಗುರು ನೀರು ಹಾಕ್ಕೋಬೇಕು. ಈ ಹಸು ಗೊಬ್ಬರ ಕೆಂಪು ಮಣ್ಣನ್ನು ಬೆರೆಸ್ಕೊಂಡಿದ್ದೀನಿ. ಉಗುರು ನೀರು ಹಾಕ್ಕೊಂಡು ಒಂದು ಬಕೆಟಲ್ಲಿ ಆ ಕಡ್ಡಿಗಳನ್ನು ಅದ್ದಿ ಅದ್ದಿ ಈ ರೀತಿ ಹೂಣ್ಕೊಳ್ಬೇಕು. ಸುಮಾರು ಒಂದು ಹತ್ತು ದಿವಸ ಹನ್ನೊಂದು ದಿವಸಕ್ಕೆಲ್ಲ ಬೇರು ಬಿಡುತ್ತೆ. ಬೇರೆ ಪಾಟ್ಗಳಿಗೆ ಶಿಫ್ಟ್ ಮಾಡಿಕೊಂಡ್ರೆ ಹೂವು ಚೆನ್ನಾಗಿ ಬರುತ್ತೆ. ಈಗೀಗ ನಮ್ಮ ಮನೆ ಹತ್ರ ರೋಸ್ ಗಿಡ ಮತ್ತು ಸೇವಂತಿಗೆ ಕಲ್ಲರ್ ಕಲ್ಲರು ಎಲ್ಲನೂ ಹೂಣಿದ್ದೀನಿ. ಬಟ್ ಇನ್ನೂ ಸ್ವಲ್ಪ ಟೈಮ್ ತಗೊಳುತ್ತಲ್ವ ಹೂವು ಬಿಡೋದಕ್ಕೆ. ನೋಡೋಣ ಎಷ್ಟು ದಿವ್ಸಕ್ಕೆ ಬರುತ್ತೋ. ಫೋಟೋಗಳಿಗೆಲ್ಲ ಈಗ ಸ್ವಲ್ಪ ಇದನ್ನೇ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಆಮೇಲೆ ದಾಸವಾಳದ ಕಡ್ಡಿ ಹೂಣಿದ್ವಿ, ಅದರಲ್ಲೂ ಸಹ ಹೂವು ಬಂದಿತ್ತು. ಡೈಲಿ ಒಂದೊಂದು ಇಲ್ಲ ಎರಡು ದಿವಸ ಮೂರು ದಿವ್ಸಕ್ಕೆ ಒಂದೊಂದು ಕಲರು ತುಂಬ ಚೆನ್ನಾಗಿದೆ, ಸಿಗ್ತಾಯಿದೆ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.